25-30 ಮೇಲೆ ಇದಾವೆ.
ಹೌದು, ಚೆನ್ನಾಗಿದೆ.
ಇದೆಲ್ಲ ಟೋಟಲ್ ಆಗಿ ಬಂದ್ರು ಒಂದು 50-60 ಕಾಯಿ ಆಗ್ಬೋದು.
ಹ್ಮ್ ಹಾಂ ಹ್ಮ್ ಹೌದು ಹೌದು.
ನೋಡಿ, ಅದರಲ್ಲಿ ನೋಡ್ರಿ, ಅದು ಚೆನ್ನಾಗಿದೆ. ಸುಳಿ ಕೊಳಿತೈತೆ. ಸುಳಿ ಕೊಳ್ತಾಗ ಏನಾಗುತ್ತೆ ಅಂದ್ರೆ ಗಿಡ ಪೂರ್ತಿ ಹಿಂಗೆ ಯೆಲ್ಲೋ ಕಲರ್ ಆಗಿ ಈಗ ಇವೆಲ್ಲ ಮುರಿತಾ ಇರ್ತವೆ.
ಹಾಂ
ಹಿಂಗೆ ಹಿಡಿದ್ಬಿಟ್ಟೈತೆ, ಇದೇನಾ ಇದಕ್ಕೇನು ಆಗೈತೆ ಅಂತಾರೆ.
ಹಾಂ ಹಾಂ ಇರಲೇಬೇಕು.
ಇದು ಗಂಡು ಗಿಡ, ಇದಿರ್ಲೇಬೇಕು. ಹೌದು.
ಸರ್ ನಮಸ್ಕಾರ.
ನಮಸ್ಕಾರ
ಏನು ಅಡಿಕೆ ತೋಟದಲ್ಲಿ ಪಪ್ಪಾಯ ಬೆಳೀತಿದ್ದೀರಾ? ಸೊ ಇದ್ರ ಉದ್ದೇಶನ ಹಾಗೆ ಫಸ್ಟು ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ದು ಯಾವ ಊರು ಮತ್ತು ನಿಮ್ಮ ಹೆಸರೇನು ಅಂತ.
ಸರ್. ಇವಾಗ ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು, ಐಮಂಗಲ ಹೋಬಳಿ, ಗೊಲ್ಲಹಳ್ಳಿ, ಯರಬಳ್ಳಿ ಪೋಸ್ಟು, ಗೊಲ್ಲಹಳ್ಳಿ.
ಹ್ಞೂ ಹ್ಞೂ
ನಾವೇನಂದರೆ ಉದ್ದೇಶ ಏನಪ್ಪ ಅಂದರೆ, ಈಗ ನಮ್ಮ ಹೆಸರು ವೀರಣ್ಣ ಅಂತೇಳಿ.
ನಿಮ್ಮ ಹೆಸರು ಹೇಳಿ. ಹ್ಞೂ
ಉದ್ದೇಶ ಏನಪ್ಪ ಅಂದರೆ, ಈಗ 5-6 ವರ್ಷ ತನಕ ಅಡಿಕೆ ಗಿಡ ನೋಡ್ಕೋಬೇಕು.
ಹ್ಞೂ
ನಾವೇನಪ್ಪ ಅಂದರೆ ಪಪ್ಪಾಯಿ ಬೇಜಾನ್ ಜನ ಹೇಳೋರು, PANDRA ಹಾಕಿ ಚೆನ್ನಾಗೈತೆ, ಫಸಲು ಬರುತ್ತೆ, ಪಪ್ಪಾಯಿ ಹಾಕಿ ಅಂತ ಹೇಳಿದರು.
ಹ್ಞೂ
ಅದಕ್ಕೆ ಏನು ಮಾಡಿದ್ವಿ, ನಾವೇನು ಮಾಡಿದ್ವಿ, ಪಪ್ಪಾಯಿ ಸಸಿ ತಗೊಂಬಂದು ಮಹಾರಾಷ್ಟ್ರದಿಂದ ತರಿಸಿದ್ವಿ.
ಹ್ಞೂ
ಸಸಿ ತಂದು ಅದನ್ನ ಎಷ್ಟು 1,500 ಸಸಿ ಹಾಕಿದ್ವಿ.
ಹ್ಞೂ
ಹಂಗಾಗಿ ಇವಕ್ಕೆಲ್ಲ ಗೊಬ್ಬರ ಗಿಬ್ಬರ, ಕೋಳಿ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಂದಿದೆ.
ಹ್ಞೂ
ಮತ್ತು ಏನಪ್ಪ ಅಂದರೆ, ನಮಗೆ ಇವಾಗ 6 ವರ್ಷದ ತನಕ ಮೇಂಟೆನೆನ್ಸ್ಗೂ ಬೇಕಲ್ಲ, ಅಡಿಕೆ ಗಿಡನೇ ನೋಡ್ಕೊಂಡು ಇರೋಕ್ಕಾಗಲ್ಲ.
ಹೌದು.
ಅದ್ರ ಜೊತೆಯಲ್ಲಿ ಇವಾಗ ಪಪ್ಪಾಯ ಆಗ್ಬೋದು. ನೆಕ್ಸ್ಟ್ ಈ ಪಪ್ಪಾಯ ಏನಾದರೂ ಚೆನ್ನಾಗಾಯಿತು ಅಂದರೆ ನೆಕ್ಸ್ಟು ಪಪ್ಪಾಯಿನೇ ಮುಂದುವರಿಸ್ಬೋದು, ಇಲ್ಲ ಮತ್ತೆ ನೆಕ್ಸ್ಟ್ ಏನಾದರೂ ಬಾಳೆಗೆ ಹೋಗ್ಬೋದು.
ಹ್ಞೂ
ಏನಾದರೂ ಒಂದು ಮಾಡಬೇಕಲ್ಲ ರೈತರಿಗೆ. ಇವಾಗ ಬರೇ ಇದಕ್ಕೇನೆ ಆಗಲ್ಲ, ಬರೇ ಅಡಿಕೆ ಗಿಡ ನೋಡ್ಕೊಳಕ್ ಆಗಲ್ಲ, ಯಾಕಂದ್ರೆ 6 ವರ್ಷ ತನಕ ಆಗ್ಬೇಕಲ್ಲ.
ಹ್ಞೂ ಹೌದು.
ಇವಾಗ 6 ವರ್ಷದ ಮುಂಚೆ ಏನಾದರೂ ಈಗ ಹಾಕ್ಬಿಟ್ರೆ ನಮ್ಗೆ ಏನಾದರೂ ಒಂದು ಇದು ಸಿಗುತ್ತಲ್ಲ ಅಂತ ಅಷ್ಟೇ ರೈತರಿಗೆ, ಅದೊಂದು ಇಂಪಾರ್ಟೆಂಟು. ಆಮೇಲೆ ಯಾವುದಕ್ಕೆ ಆಗಲಿ ಹೇಳು, ನಮಗೆ ಇದಕ್ಕಾಗಲಿ ಒಂಥರ ಏನಪ್ಪ ಅಂದ್ರೆ ಎಲ್ಲದೂ ಇವಾಗ ಫಸಲೇನೆ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಹ್ಞೂ
ಆಮೇಲೆ ಅಡಿಕೆ ಗಿಡಕ್ಕೆ ಏನಪ್ಪ ಅಂದ್ರೆ ಬಿಸಿಲು ಜಾಸ್ತಿ, ನಮ್ಮದು ಬಯಲುಸೀಮೆ, ಬಿಸಿಲು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪಪ್ಪಾಯ ಹಾಕಿದ್ರೆ ಸೆಂಟ್ರಲ್ಲಿ ಚೆನ್ನಾಗಿರುತ್ತೆ, ನೆರಳಿಗೂ ಚೆನ್ನಾಗಿ ಬರುತ್ತೆ.
ಹ್ಞೂ
ಆಮೇಲೆ ಪಪ್ಪಾಯಿ ಎಲೆಯಿಂದನೂ ಗೊಬ್ಬರನೂ ಆಗುತ್ತೆ.
ಹೌದು. ಹಾಂ ಹಾಂ ಕರೆಕ್ಟು.
ಹಂಗಾಗಿ ಏನಪ್ಪ ಅಂದ್ರೆ ಅದು ಪೌಡ್ರ್ ಥರ ಆಗುತ್ತೆ, ಎಲೆ ಎಲ್ಲ ಉದುರ್ಬಿಟ್ಟು ಪೌಡ್ರ್ ಥರ ಆಗುತ್ತೆ.
ಹ್ಞೂ ಬಿಸಿಲಿಗೆ ಒಣಗಿ.
ಅಡಿಕೆ ಬಿಸಿಲಿಗೂ ನೆರಳಿದ್ದಂಗೆ ಇರುತ್ತೆ, ಎಲ್ಲದಕ್ಕೂ ಮೇಂಟೆನೆನ್ಸ್ ಆಗಲಿ ಅಂತ ಹೇಳಿ ಅಡಿಕೆ ಗಿಡದಲ್ಲಿ ಮಾಡಿದೀವಿ.
ಹ್ಞೂ ಹ್ಞೂ
ಹಂಗಾಗಿ ಎಷ್ಟು ಒಂದು 1200 1300 ಗಿಡ ಇದಾವೆ, ಎಲ್ಲವೂ ಚೆನ್ನಾಗಿದ್ದಾವೆ.
ಹ್ಞೂ ಟೋಟಲ್ ಎಷ್ಟು ಎಕರೆ ಹೊಲ ಇದೆ ಸರ್ ಇದು?
ಇದು 2 ಎಕರೆ ಹೊಲ, 2 ಎಕರೆ ಬರುತ್ತೆ.
ಹ್ಞೂ
2 ಎಕರೆ ಅಂದ್ರೆ 1.5 ಎಕರೆ. ಆಮೇಲೆ ಅಡಿಕೆ ಗಿಡ 1000 ಹಾಕಿದೀವಿ.
ಈಗ ಏನು ದಾಯ ಹಾಕಿದ್ರ? ಅಡಿಕೆ ಗಿಡ ಏನು ದಾಯ ಹಾಕಿದ್ರ? ಪಪ್ಪಾಯ ಏನು ದಾಯ ಹಾಕಿದ್ರ?
ಇವಾಗ 9 6 ಮಾಡಿದ್ವಿ ಅಡಿಕೆ ಗಿಡ.
ಅಡಿಕೆ. ಓಕೆ.
ಅಡಿಕೆ ಗಿಡದ ಸೆಂಟ್ರಲ್ಲಿ 6 ಐತಲ್ಲ, 6 ಸೆಂಟ್ರಲ್ಲಿ ಹಾಕಿದ್ವಿ.
ಹಾಂ ಹಾಂ
ಆ ಕಡೆ 3 ಅಡಿ, ಈ ಕಡೆ 3 ಅಡಿ ಸೆಂಟ್ರಲ್ಲಿ ಹಾಕಿದ್ವಿ.
ಓ, ನಿಮಗೆ ಅಡಿಕೆ ಗಿಡ ಚಿಕ್ಕದಾಗಿರೋದ್ರಿಂದ ನೆರಳಾಗುತ್ತೆ.
ಹೌದೌದು, ನೆರಳಾಗ್ಲಿ ಅಂತ.
ಆಮೇಲೆ ಪಪ್ಪಾಯನ ಬೇಗ ಫಸಲಿ ಬಂದಿರೋದ್ರಿಂದ ಅದೊಂದು ಆದಾಯ ಆಗುತ್ತೆ ಅಡಿಕೆ ತೋಟ ಬರೋವರೆಗೂ.
ಹೌದು, ಫಸಲಿ ಬರುತ್ತೆ. ಹೌದೌದು, ಆದಾಯ ಆಗುತ್ತೆ ಅಂತ ಹೇಳಿ ಮಾಡಿದೀವಿ.
ಹ್ಮ್.
ಇವಾಗ ಅಡಿಕೆ ಗಿಡನೂ ನೋಡ್ತಾ ಇದ್ದೀರಾ, ಬಹಳ ತುಂಬಾ ಚೆನ್ನಾಗಿದಾವೆ.
ಹೌದು, ಸೂಪರ್ ಆಗಿದೆ ಅಡಿಕೆ ಗಿಡ ಎಲ್ಲ.
ಅಡಿಕೆ ಗಿಡನೂ ಚೆನ್ನಾಗಿದಾವೆ.
ಹ್ಮ್ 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 ಹ್ಮ್.
ಆಮೇಲೆ ಇವಾಗ ಫ್ಲೇವರು ಆಗ್ತಾ ಇದೆ, ಇದು ಪಪ್ಪಾಯಿ ಸೆಟ್ಟಿಂಗ್ಸ್ ಎಲ್ಲ ಇವಾಗ ಆಗ್ತಾ ಇದೆ, ಲೋಡ್ ತಾಣ್ತಾ ಇದೆ ಇವಾಗ.
ಹಾಂ,
ಇವಾಗ ನೋಡಿ, ಇಲ್ಲ ನೋಡಿ ಲೋಡ್ ತಾಣ್ತಾ ಇದೆ.
ತೆಗೀರಿ ಎಲೆ ಎಲೆ. ಹಾಂ,
ಇದರ ಒಂದು 25-30 ಮೇಲೆ ಇದಾವೆ.
ಹೌದು, ಚೆನ್ನಾಗಿದೆ.
ಇದೆಲ್ಲ ಟೋಟಲ್ ಆಗಿ ಬಂದ್ರು ಒಂದು 50-60 ಕಾಯಿ ಆಗ್ಬೋದು.
ಹ್ಮ್. ಹಾಂ.
ನೋಡಿ ಅದರಲ್ಲಿ ನೋಡ್ರಿ, ಅದು ಚೆನ್ನಾಗಿದೆ.
ಹ್ಮ್. ಹೌದು.
ಈ ತರ ಲೋಡ್ ಆಗ್ತಾ ಇದೆ.
ಹ್ಮ್.
ಹಂಗಾಗಿ ನಾವು ಪಪ್ಪಾಯಿ ಬೆಳೆಯಕ್ಕೆ ಇದು ಮಾಡಿದ್ವಿ. ನಮ್ಮ ರಿಲೇಷನ್ ಎಲ್ಲ ಮಾಡಿದ್ದಾರೆ, ಪಪ್ಪಾಯಿ ಬೆಳೀತಾ ಇದಾರೆ.
ಹಾಂ ಹಾಂ.
ಅವ್ರು ನಮ್ಗೆ ಹೇಳಿದ್ರು, ಈ ನೆಲದಲ್ಲಿ ಬಹಳ ಚೆನ್ನಾಗಿ ಬರುತ್ತೆ ಪಪ್ಪಾಯಿ ಹಾಕ್ರಿ, ನೀರುನು ಹಾಕ್ತವೆ ನಿಮ್ಗೆ ಅಂತೇಳಿ ಹಾಕ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ನೋಡಿ ಬಹಳ ಚೆನ್ನಾಗಿದೆ. ಇವಾಗಲೇ 1.5-2 ಕೆಜಿ ಬರ್ಬೋದು.
ಒಂದೊಂದು ಕಾಯಿ. ಹ್ಮ್.
ಹೌದು, ಇವಾಗಲೇ ನೋಡಿ 1.5ರಿಂದ 2 ಕೆಜಿ ಬರುತ್ತೆ ಇವಾಗಲೇ.
ಹೌದು, ಚೆನ್ನಾಗಿದೆ. ಹೌದು.
ಈ ಸೈಜ್ ಇದೆ.
ಹ್ಮ್.
ಇನ್ನ ಫಸ್ಟು ಇನ್ನ ಈಗ ಲೋಡ್ ತಾಣ್ತಾ ಇದೆ.
ಲೋಡ್ತಾ ಅಂತ ಇದೆ.
ಹೌದು, ಇನ್ನ 2 ವರ್ಷ ಮಿನಿಮಮ್, ಇನ್ನು 2 ವರ್ಷ ನಾವು
ಹ್ಮ್. ಬರ್ತಾ ಇರುತ್ತೆ. ಹಾಂ ಹಾಂ.
ಮೇಂಟೆನೆನ್ಸ್ಗೆ ಏನು ತೊಂದರೆ ಇಲ್ಲ. ನಮಗೆ ನೀರು ಆಗ್ತಾ ಇದೆ, ಗಿಡನೂ ಚೆನ್ನಾಗಿದೆ, ಏನು ರೋಗ ಇಲ್ಲ, ಜಾಸ್ತಿ ಏನು ರೋಗ ಇಲ್ಲ, ಚೆನ್ನಾಗೇ ಇದೆ.
ಹ್ಮ್ ಹ್ಮ್. ಇದು ಯಾವ ತಳಿ ಅಣ್ಣ ಮೈನ್? ಈಗ ಎರಡು ತಳಿ ಬಂದಿದೆ
PANDRA ಅಂತೇಳಿ ಮಹಾರಾಷ್ಟ್ರದ ತಳಿ, PANDRA ಅಂತೇಳಿ ಮಹಾರಾಷ್ಟ್ರದಿಂದ ತರಿಸಿದ್ವಿ ಸಸಿನ.
ಹಾಂ ಹಾಂ. ಹೆಂಗೆ ಸಸಿ ನಿಮ್ಗೆ ಒಂದು ಸಸಿ ಏನ್ ಬಿದ್ದಿತ್ತು?
ಸಸಿ ಒಂದು 12 ರೂಪಾಯಿ ಹಂಗೆ ಹಾಕಿದ್ರು ಒಂದು ಸಸಿಗೆ.
ಒಂದು ಸಸಿ. ಹ್ಮ್.
12 ರೂಪಾಯಿ ಹಾಕಿದ್ರು.
ಹ್ಮ್
ನಾವು ಸಸಿ ತಂದು ಒಂದು ವಾರಗಟ್ಟಲೆ ಬಿಸಿಲಲ್ಲಿ ಇಟ್ಟು ಅವನ್ನ ಚೆನ್ನಾಗಿ ಅದೇ ಕ್ಲೈಮೇಟ್ಗೆ, ನಮ್ಮ ಬಯಲುಸೀಮೆ ಅಲ್ಲ, ಕ್ಲೈಮೇಟ್ಗೆ ಚೆನ್ನಾಗಿ ಬರ್ಬೇಕಂತೇಳಿ ಬಿಸಿಲಲ್ಲೇ ಇಕ್ಕಿದ್ವಿ ಒಂದು ವಾರನ.
ಹ್ಮ್. ಅಡ್ಜಸ್ಟ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ತಂದು
ಯಾವುದು ಉಳ್ಕೊಳ್ಳುತ್ತೋ ಅಂತ ಗಿಡನ ಹೊಲಕ್ಕೆ ನಾಟಿ ಮಾಡಿದಿರ?
ಹೌದು ನಾಟಿ ಮಾಡಿದ್ವಿ. ಯಾವುದೇನು ಹೋಗಿಲ್ಲ, ಸಸಿ ತಂದಾಗೇನು ಯಾವುದೇ ಏನು ಹೋಗಿಲ್ಲ.
ಹಾಂ ಹಾಂ.
ಜಸ್ಟ್ ಹೆಂಗಪ್ಪ ಅಂದ್ರೆ ಪಾಕೆಟ್ಗಳು ಹೊಡೆದು ಹೋಗಿದ್ದಾರೆ ಅಷ್ಟೇ.
ಅಷ್ಟೇ ಅಷ್ಟೇ. ಹಾಂ.
ಇನ್ನೇನು ಲಾಸ್ ಏನಿಲ್ಲ, ಚೆನ್ನಾಗಿ ಇದಾಗಿದೆ.
ಹ್ಮ್ ಹ್ಮ್.
ಪಪ್ಪಾಯಿ ಚೆನ್ನಾಗಿ ಬಂದಿದೆ.
ಈಗ 1.5 ಎಕರೆಗೆ ಎಷ್ಟು ಪಪ್ಪಾಯಿ ಗಿಡ ಇಟ್ಟಿದ್ದೀರಾ?
1.5 ಎಕರೆಗೆ 1200 ಗಿಡ ಇಟ್ಟಿದ್ವಿ.
ಹಾಂ
ಅದರಲ್ಲಿ ಏನೋ ಈಗ ರೋಗ ಗೀಗ ಇರ್ತಲ್ಲ ಚಿಕ್ಕದು, ಏನಪ್ಪ ಅಂದ್ರೆ ನೀರು ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಕೊಳೆ ರೋಗ ಬಂದ್ಬಿಡುತ್ತೆ.
ಹಾಂ. ನೀರು ಜಾಸ್ತಿ ಆದ್ರೆ ಕೊಳೆ ರೋಗ, ಕಡಿಮೆ.
ನೀರು ಜಾಸ್ತಿ ಆದ್ರೆ ಕೊಳೆ ರೋಗ ಬರುತ್ತೆ. ಈಗ ಹೆಂಗಪ್ಪ ಅಂದ್ರೆ ಈ ಚಿಕ್ಕ ಗಿಡದಾಗೆ 1 ಲೀಟರ್ ನೀರು, 1 ಲೀಟರ್ ಅಷ್ಟೇ, ಡೈಲಿ 1 ಲೀಟರ್ ನೀರು ಇದಕ್ಕೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಇವಾಗ ಏನಪ್ಪಾ ಅಂದ್ರೆ ಜಾಸ್ತಿ ಬರ್ತಾ ಬರ್ತಾ 2 ಲೀಟ್ರು 3 ಲೀಟ್ರು ಇವಾಗ ಕಂಟಿನ್ಯೂಸ್ ಆಗಿ ಬಿಡ್ತಾ ಇದೀವಿ.
ಹೌದು. ಹಾಂ
ಇವಾಗ ಏನು ಒಂದು ವಾಲ್ಗೆಯಲ್ಲಿ ಒಂದು ವಾಲ್ಗೆ 2 ಅವರು 3 ಅವರು ಹಿಂಗ್ ಬಿಡ್ತೀವಿ.
ಹಾಂ. ಗಿಡ ದೊಡ್ಡದಾಗಿ.
ಯಾಕಂದ್ರೆ ಅತಿ ಹೆಚ್ಚು ಜಾಸ್ತಿ ಆದ್ರೆ ಕೊಳೆ ರೋಗ ಬಿದ್ದು ಬಿಡುತ್ತೆ.
ಓಹೋ.
ಈ ಬುಡ ಏನಾಗುತ್ತೆ ಅಂದ್ರೆ ಕೊಳತ್ ಬಿಡುತ್ತೆ.
ಹಾಂ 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 ಹಾಂ.
ಹಂಗಾಗಿ ನಾವು ಏನಂದ್ರೆ ಅವ್ರೇನ್ ಹೆಂಗೆ ಮೇಂಟೆನೆನ್ಸ್ ಮಾಡ್ಬೇಕಂತೇಳಿ ಹಂಗೆ ಮಾಡಿದ್ವಿ, ಚೆನ್ನಾಗಿದೆ.
ಹ್ಮ್ ಹ್ಮ್.
ಅದರಿಂದ ಗೊಬ್ಬರ ಕೋಳಿ ಗೊಬ್ಬರ ಕೊಟ್ಟಿದ್ವಿ, DAP
ಗೊಬ್ಬರ ಏನೇನು ಕೊಟ್ಟಿದ್ರಿ ಇದಕ್ಕೆ? ಕೋಳಿ ಗೊಬ್ಬರ ಅಂದ್ರೆ ಗಿಡ ಇಡ್ಬೇಕಾರ ಇಟ್ಟಾದ್ಮೇಲೆ?
ಹಿಟ್ಟಾದ್ಮೇಲೆ ಕೊಟ್ಟಿದ್ವಿ.
ಹಾಂ ಹಾಂ ಹಾಂ.
ಹಿಟ್ಟಾದ್ಮೇಲೆ ಕೋಳಿ ಗೊಬ್ಬರ ಹಾಕಿ ಬೋದ್ ಹಾಕಿದ್ವಿ.
ಈ ಬದ ಹಾಕೋ ಉದ್ದೇಶ ಏನಣ್ಣ?
ಸೊ ಬೋದ್ ಹಾಕೋ ಉದ್ದೇಶ ಏನಂದ್ರೆ ಇದು ಜಾಸ್ತಿ ಲೋಡ್ ತಗೊಂಡಾಗ ಏನಾದ್ರೂ ಗಾಳಿ ಮಳೆ ಜಾಸ್ತಿ ಬಂದಾಗ ಬೀಳುತ್ತೆ ಅಂತ ಹೇಳಿ ನಾವು ಹಾಕಿದ್ವಿ.
ಹಾಂ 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 ಹಾಂ
ಇನ್ನೂ ಜಾಸ್ತಿ ಹಾಕ್ಬೇಕಾಯ್ತು, ಜಸ್ಟ್ ಹಿಂಗ್ ಇರ್ಲಿ ಅಂತ ಹಾಕಿದ್ವಿ.
ಹಾಂ ಹಾಂ ಹಾಂ
ಫಸ್ಟ್ ಟೈಮ್ ಅಲ್ಲ, ಜಸ್ಟ್ ಹಿಂಗ್ ನೋಡೋಣ ಅಂತೇಳಿ ಟ್ರಯಲ್ ಹಾಕಿದ್ವಿ.
ಹಾಂ ಹಾಂ
ಇನ್ನೂ ಹಾಕ್ಬೇಕಾಯ್ತು, ಇನ್ನೂ ಹಾಕಿದ್ರೆ ಚೆನ್ನಾಗಿತ್ತು.
ಹಾಂ.
ಏನಂದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಈಗೇನ್ ಮಳೆಗಾಳಿ ಏನು ಅಷ್ಟೊಂದೇನು ಇಲ್ಲಲ್ಲ, ಹಂಗಾಗಿ ನಡೀತೈತೆ ಅಂತೇಳಿ ಇಷ್ಟು ಮಾಡಿದ್ವಿ, ಚೆನ್ನಾಗಿದೆ.
ಹ್ಮ್, ಹೌದು. ಹ್ಮ್ ಹ್ಮ್.
ಮತ್ತೆ ಈಗ ಮಾರ್ಕೆಟಿಂಗ್ ಎಲ್ಲ ಯಾವ ಥರ? ಈಗ ಅದು ಪಪ್ಪಾಯಿ ಇಲ್ಲಿ ಹೊಲ್ದಾಗ ಬಂದ್ರೆ ಕೊಡ್ತೀರಾ, ನೀವೇ ಮಾರ್ಕೆಟಿಗೆ ಹಾಕೊಂಡು ಹೋಗ್ತೀರಾ?
ಇಲ್ಲ, ಇಲ್ಲೇ ಬಂದ್ರೆ ಇಲ್ಲೇ ಕೊಡ್ತೀವಿ ನಾವು, ಮಾರ್ಕೆಟ್ಗೆಲ್ಲ ಹೋಗಲ್ಲ ನಮ್ಗೆ.
ನಿಮ್ಮ ರೇಟಿಗೆ ಬಂದರೆ?
ಯಾಕಂದ್ರೆ
ಹ್ಞೂ
ಈ ತುಂಬಾ ಕಡೆ ನಮ್ಮ ರಿಲೇಷನ್ ಎಲ್ಲ ಹಾಕಿದಾರಲ್ಲ, ಹಂಗಾಗಿ ಅವರು ಫೋನ್ ಮಾಡಿ ಹೇಳ್ತಾರೆ ನಮ್ಮವರೇ ಒಬ್ರು ಇಲ್ಲಿದ್ದಾರೆ ಅಂತೇಳಿ.
ಹಾಂ ಹ್ಞೂ
ನಾವು ಹೊಲದಲ್ಲಿ ಕೊಡೋರೆ ಹೊರತು ಮಾರ್ಕೆಟ್ಗೆ ಹೋಗಲ್ಲ.
ಹಾಂ ಮಾರ್ಕೆಟಿಗೆ ಹೋಗಲ್ಲ.
ಹೌದು.
ಹ್ಞೂ ಹ್ಞೂ. ಸೊ ಈಗ ಈಗ ಪಪ್ಪಾಯಿ ಗಿಡ ಎಷ್ಟು ದಿನಕ್ಕೆ ನಿಮಗೆ ಬರುತ್ತೆ, ಕಾಯಿ ಬರುತ್ತೆ ಅದು?
ಇದು 8ರಿಂದ 9 ತಿಂಗಳು ಅಂತ ಹೇಳ್ತಿದ್ದಾರೆ. ಚೆನ್ನಾಗಿ ನೋಡ್ಕೊಂಡ್ರೆ 4-5 ತಿಂಗಳಿಗೆ ಬಂದ್ಬಿಡುತ್ತೆ ಚೆನ್ನಾಗಿ ನೋಡ್ಕೊಂಡ್ರೆ.
ಹಾಂ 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 ಹಾಂ
ಏನಪ್ಪಾ ಅಂದ್ರೆ ನಮ್ ಬಯಲ್ಸೀಮೆ ಎಲ್ಲ ಬಿಸಿಲು ಜಾಸ್ತಿ.
ಜಾಸ್ತಿ.
ಈ ಫ್ಲವರ್ ಏನಾಗುತ್ತೆ ಅಂದ್ರೆ ಬಿಸಿಲಿಗೆ ಈಟ್ಗೆನೆ ಇದಾಗ್ತಾ ಡ್ರಾಪ್ ಆಗ್ತಾ ಇರುತ್ತೆ.
ಹಾಂ ಹೌದೌದೌದು.
ಹಂಗಾಗಿ ಇವಾಗ ಏನಪ್ಪಾ ಅಂದ್ರೆ ನೀವು ಸ್ವಲ್ಪ ನೀರ್ ಜಾಸ್ತಿ ಕೊಡೋದ್ರಿಂದ, ಇವಾಗ ದೊಡ್ಡ ಗಿಡ ಇದೆಯಲ್ಲ, ಸಸಿ ದೊಡ್ಡದಾಗಿದೆಯಲ್ಲ, ನೀರ್ ಜಾಸ್ತಿ ಕೊಡೋದ್ರಿಂದ ಮೊಗ್ಗು ಉಳ್ಕೊಳತೈತೆ, ಚೆನ್ನಾಗಿ ಲೋಡ್ ತಾಣ್ತಾ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ.
ಇವಾಗ
ಈಗ 1.5 ಎಕರೆಗೆ ನಿಮಗೆ ಎಷ್ಟು ಖರ್ಚು ಬಂದಿದೆ? ಈಗ ಅಡಿಕೆದಾಗ್ಬೋದು, ಪಪ್ಪಾಯಿ ಇದು ಎರಡು ಸೇರಿ ಎಷ್ಟು ಬಂದಿದೆ ಖರ್ಚು?
ಎರಡು ಸೇರಿ ಅಂದ್ರೆ ಒಂದು 2.5ರಿಂದ 3 ಲಕ್ಷ ಆಗಿರ್ಬೋದು.
ಹಾಂ
ಯಾಕಂದ್ರೆ ಸೊ ಟ್ರಿಪ್ ಮಾಡಬೇಕು, ಎಲ್ಲದು ಪೈಪ್ ಲೈನು ಎಲ್ಲದು ಮಾಡಬೇಕು.
ಹೌದು ಹೌದು. ಹ್ಞೂ
ಯಾಕಂದ್ರೆ ಬೋರಿಂದ ಬಿಡಿ, ಬೋರ್ ಹಾಕ್ಸಿದ ಮೇಲೆನೆ ಇದು ಮಾಡಕ್ಕೇನೆ.
ಹೌದು ಹೌದು.
ಹಾ
ಈಗ ಏನಂದ್ರೆ ನಿಮ್ಗೆ ಪಪ್ಪಾಯ ಕರೆಕ್ಟಾಗಿ ನಿಮ್ಗೆ ಒಳ್ಳೆ ರೇಟ್ ಸಿಕ್ಕಿ ಇದಾಯ್ತಂದ್ರೆ, ನೀವೇನು ಇನ್ವೆಸ್ಟ್ ಮಾಡಿದ್ರೆ ಅಡಿಕೆ ತೋಟ ಕಟ್ಟೋದಕ್ಕೆ ಈ ಡ್ರಿಪ್ಪು, ಅಡಿಕೆ ಗಿಡ, ಪಪ್ಪಾಯಿ ಎಲ್ಲ ಒಂದೇ ಸಲ ಬಂದೋಗ್ಬಿಡುತ್ತೆ ಪಪ್ಪಾಯಿನಲ್ಲೇ.
ಹೌದು, ಬರುತ್ತೆ.
ಹಾಂ
ಏನಾದರೂ ರೇಟ್ ಆದ್ರೂ ಏನಾದರೂ ರೇಟ್ ಸಿಕ್ತು ಅಂದ್ರೆ ಪಪ್ಪಾಯಲ್ಲಿ ನಮಗೆ ಸೊ ಒಂದು ಬೆಳೆಗೆನೆ ನಾವು ತಗೊಂಬಿಡ್ಬೋದು, ಎಲ್ಲ ಪೂರ್ತಿ ತಗೊಂಬಿಡ್ಬೋದು ಒಂದು ಬೆಳೆಗೆನೆ.
ಹಾಂ ಹ್ಞೂ ಎಲ್ಲ ಪೂರ್ತಿ. ಹಾಂ ಒಂದು ಬೆಳಿಗ್ಗೆನೆ.
ಹಾ, ಅಕಸ್ಮಾತ್ ರೇಟಿನ ಮೇಲೆ ಹೋಗುತ್ತೆ.
ಹಾಂ
ಈಗ ರೈತರು ಬೆಳಿತೀವಿ, ಸೊ ಏನಂದ್ರೆ 10-12 ರೂಪಾಯಿ ಇದ್ರೆ ಏನು ವರ್ಕೌಟ್ ಆಗಲ್ಲ.
ಹ್ಞೂ ಹೌದು. ಹ್ಞೂ
ಏನೊಂದು 18ರಿಂದ 20 ಮೇಲೆ ಹೋದ್ರೆ ನಮಗೆ ಮಾಡಿರೋದು ಖರ್ಚಿಗೆ ಏನಾದರೂ ಒಂದು ಇದಾಗುತ್ತೆ.
ಹಾಂ
ಇವತ್ತಿನ ಖರ್ಚಿಗೆ ಇವತ್ತು ಖರ್ಚು ಜಾಸ್ತಿ ಆದ್ರೆ
ಅದಕ್ಕೆ ಇಲ್ಲ ಅಂದ್ರೆ ಸ್ವಲ್ಪ ಕಮ್ಮಿ ಆದ್ರೆ, ರೇಟ್ ಕಮ್ಮಿ ಆದ್ರೆ ಒಂದೆರಡು ಬೆಳೆ ಇದು ಮಾಡಿ.
ಎರಡು ಬೆಳೆ ಮೂರು ಬೆಳೆಗೆ ನೀವು ಎತ್ತುತ್ತೀರಲ್ಲ ಹಾಕಿರೋ ಬಂಡವಾಳ.
ಹೌದೌದು, ಪಪ್ಪಾಯಲ್ಲಿ ಏನು ಲಾಸ್ ಏನಾಗಲ್ಲ, ಚೆನ್ನಾಗಿದೆ, ಲೋಡ್ ತಾಣ್ತಾ ಇದೆ.
ಹಾಂ ಹಾಂ
ಸೊ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಎಲ್ಲ ಹೇಳೋದಕ್ಕೆ ನಿನ್ಗೇನು ಲಾಸ್ ಆಗಲ್ಲ, ನಿನ್ನ ಹಾಕಿರೋ ದುಡ್ಡಿಗಿನ ಜಾಸ್ತಿ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಹಾಂ. ಆಮೇಲೆ ನಿಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಈಗ 4-5 ವರ್ಷ ಅಡಿಕೆ ತೋಟ ಬರೋರು ಬಿಡೋ ಬದಲು, ಸೊ ಅಲ್ಲಿವರೆಗೂ ನೀವು ಪಪ್ಪಾಯಿಯಲ್ಲಿ ನೀವು ಮನೆಗೆ ಮೇಂಟೆನೆನ್ಸ್ ಆಗ್ಬೋದು, ನಿಮಗೆ ಖರ್ಚಿಗೆ ದುಡ್ಡು ಆಗ್ತಾ ಇರುತ್ತೆ, ನೀವೇನು ಬಂಡವಾಳ ಹಾಕಿರುತ್ತೆ ಅದನ್ನು ವಾಪಸ್ ತಗೋಬೋದು ನೀವು,
ಹೌದು ಹೌದು ಹೌದೌದು,
ಗಿಡಕ್ಕೆ ನೆರಳೂ ಆದಂಗೆ.
ನೆರಳೂ ಆಗುತ್ತೆ.
ನೆರಳುನು ಆಗುತ್ತೆ.
ಹ್ಮ್
ಸೊ ನಾವು ಹಾಕಿರೋ ಖರ್ಚುನು ಬರುತ್ತೆ. ಯಾಕಂದ್ರೆ ನಮಗೆ ಇದು ಒಂದು ವರ್ಷದ ಬೆಳೆ ಅಲ್ಲ, 2 ವರ್ಷದ ಬೆಳೆ. ನಾವ್ ಹೆಂಗ್ ನೋಡ್ಕೊಂತೀವೋ, ಮೇಂಟೈನ್ ಮಾಡ್ತೀವೋ ಆ ತರ ಗಿಡ ಇನ್ನೂ ಜಾಸ್ತಿ ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತಾ ಹೋಗ್ತಾ ಫ್ಲೇವರ್ ಸ್ಟಾರ್ಟ್ ಆಗುತ್ತೆ, ಕಾಯಿನೂ ಬಿಡುತ್ತೆ.
ಹಾಂ ಹಾಂ ಓಕೆ. ಇದು ಮೇನ್ ಪಪ್ಪಾಯಲ್ಲಿ ಏನೇನು ಕಾಯಿಲೆಗಳು ಬರುತ್ತೆ, ಅದನ್ನ ಹೆಂಗೆ ನಿವಾರಣೆ ಮಾಡ್ಬೇಕಾಗತ್ತೆ?
ಕಾಯಿಲೆಗಳು ಅಂದ್ರೆ ಸೊ ಇದಕ್ಕೆ ಜಾಸ್ತಿ ಕಾಯಿಲೆ ಬರೋದಂದ್ರೆ ಇದಕ್ಕೆ ಏನಪ್ಪಾ ಅಂದ್ರೆ ಇದು ಕೊಳೆ ರೋಗ ಬರುತ್ತೆ.
ನೀರು ಜಾಸ್ತಿ.
ಜಾಸ್ತಿ ನೀರಾದಾಗ ಕೊಳೆ ರೋಗ ಬರುತ್ತೆ.
ಹಾಂ ಹಾಂ
ಆಮೇಲೆ ಸುಳಿ ರೋಗ ಬೀಳುತ್ತೆ. ಸುಳಿ ರೋಗ ಯಾಕೆ ಬರುತ್ತೆ ಅಂದ್ರೆ ಅದು ಇನ್ನೂವರೆಗೂ ಅವ್ರು ಡಾಕ್ಟರ್ ಬಂದಿದ್ರು, ಸುಳಿ ತೋರಿಸಿದ್ವಿ
ಅದೆಲ್ಲಾರು ತೋರಿಸಿ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಅಲ್ಲ ಆಯ್ತು ಅದನ್ನ.
ಇದನ್ನ ಸುಳಿದು ಬನ್ನಿ.
ಹಾಂ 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 ಹೌದು.
ಸೊ ಇಲ್ಲಿದೆ ನೋಡಿ, ಇದು ಸುಳಿ ರೋಗ. ಅಂದ್ರೆ ಸುಳಿ ಕೊಳಿತಾ ಐತೆ. ಸುಳಿ ಕೊಳ್ತಾಗ ಏನಾಗುತ್ತೆ ಅಂದ್ರೆ ಗಿಡ ಪೂರ್ತಿ ಹಿಂಗೆ ಯೆಲ್ಲೋ ಕಲರ್ ಆಗಿ ಈಗ ಇವೆಲ್ಲ ಮುರಿತಾ ಇರ್ತವೆ ಹಿಂಗೆ.
ಹಾಂ ಓ ಹಾಂ ಹಾಂ
ಇದನ್ನೇನಪ್ಪ ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಬಿಟ್ಕೊಂಡ್ರೆ ನೆಕ್ಸ್ಟ್ ಆ ಗಿಡಕ್ಕೆ ಹೋಗುತ್ತೆ.
ಹಾಂ ಹಾಂ ಹಾಂ
ಹಂಗಾಗಿ ನಾವೇನ್ ಮಾಡ್ತೀವಿ, ಇದನ್ನ ಕಡ್ದಾಕ್ತಿವಿ.
ಕಡ್ದಾಕ್ತೀರಾ? ಹಾಂ
ಕಡ್ದು ಹೊರಗಡೆ ಹಾಕ್ಬಿಡ್ತೀವಿ. ಯಾಕಂದ್ರೆ ಕಾಯಿ ಬಂದಿರೋದೇನೆ, ಯಾಕೆ ಇದರಿಂದ ಮತ್ತೆ ಇನ್ನೊಂದು ಗಿಡಕ್ಕೆ ಹೋಗಬಾರ್ದಲ್ಲ.
ಹಾಂ ಹಾಳಾಗಬಾರ್ದು.
ಅದಕ್ಕೆ ಇದೇನ್ ಮಾಡಿದ್ರು ನಾವು ಏನು ಹಾಕಿದ್ರು ಡಾಕ್ಟರ್ ಕೇಳಿದ್ವಿ, ಅವ್ರು ಯಾವ್ದೋ ಮೆಡಿಸಿನ್ ಹೇಳಿದ್ರು, ಬೇವಿನ ಎಣ್ಣೆ ಇನ್ನೊಂದು ಯಾವ್ದೋ ಒಂದು ಹೇಳಿದ್ರು, ಅದನ್ನ ಸೊ ಮಾಡಿದ್ವಿ.
ಹಾಂ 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 ಹ್ಞೂ ಕೆಲವೊಂದು ಕಂಟ್ರೋಲ್ ಆಗುತ್ತೆ, ಕೆಲವೊಂದು ಆಗಲ್ಲ.
ಆದ್ರೂ ಕಂಟ್ರೋಲ್ ಆಗಲ್ಲ ಇದು. ಹೌದು, ಕೆಲವೊಂದು ಆಗಲ್ಲ.
ಹಾಂ ಹಾಂ
ಹಂಗಾಗಿ ಏನ್ ಮಾಡ್ತೀವಿ ಅಂದ್ರೆ ನಾವು ಈಗ ರೈತರಿಗೆ ಏನಪ್ಪಾ ಅಂದ್ರೆ ಒಂದ್ ಗಿಡ ಹೋದ್ರು ಹೋಗ್ಲಿ ಅಂತ ಹೇಳ್ಬಿಟ್ಟು ಅದ್ರ ಪಕ್ಕದಲ್ಲಿ ಇನ್ನೊಂದ್ ಗಿಡಕ್ಕೆ ಆಯ್ತು ಅಂದ್ರೆ ಒಂದ್ ಮೂರ್ನಾಲ್ಕು ಗಿಡಕ್ಕೆ ಆಯ್ತು ಅಂದ್ರೆ ರೈತರಿಗೆ ಲಾಸ್ ಆಗುತ್ತೆ ಅಂತ ಹೇಳಿ ಒಂದ್ ಗಿಡ ಹೋದ್ರು ಹೋಗ್ಲಿ ಅಂತ ಹೇಳಿ ತೆಗೆದಾಕ್ಬಿಡ್ತೀವಿ ಇದನ್ನ.
ಹಾಂ ಹಾಂ ಖಂಡಿತ. ಹಾಂ ಬೆಟ್ರ್ ಅದು.
ಹೌದು
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪಪ್ಪಾಯಿನಲ್ಲಿ ಕಾಯಿಲೆ ಅಂದ್ರೆ ರೋಗಗಳು ಜಾಸ್ತಿ ಕಾಣಿಸ್ತಾ ಇದೆ ಅಂತೆ.
ಹೌದು ಹೌದು, ಜಾಸ್ತಿ ಕಾಣ್ತಾ ಇದೆ,
ಬಟ್ ಅದಕ್ಕೆ ಏನು ಮೆಡಿಸಿನ್ ಅಂತ ರೈತರಿಗೆ ಕರೆಕ್ಟಾಗಿ ಕ್ಲಾರಿಟಿ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಹಾಂ
ಹೌದು, ಅದೊಂದು ಮೇನ್ ತೊಂದ್ರೆ ಅಂದ್ರೆ ಅದೇನೆ ರೈತರಿಗೆ ಏನಪ್ಪಾ ಅಂದ್ರೆ, ಸೊ ಈಗ ಏನಾದ್ರೂ ಕೊಳೆ ರೋಗ ಬಿತ್ತು ಅಂದ್ರೆ ಈಗ ಡಾಕ್ಟರ್ಗಳಾಗ್ಲಿ ಯಾವ್ದೋ ಒಂದು ಮೂವ್ಮೆಂಟ್ ಮಾಡ್ಬೇಕಂದ್ರೆ ಅವ್ರಿಗೆ ಇಂಥದ್ದು ಹೊಡೆದ್ರೆ ಇದು ಕ್ಲಿಯರ್ ಆಗುತ್ತೆ ಅಂತೇಳಿ ಅವ್ರಿಗೂ ಗೊತ್ತಾಗಲ್ಲ ಒಂದೊಂದು ಟೈಮಲ್ಲಿ.
ಹಾಂ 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 ಹಾಂ
ಯಾಕಂದ್ರೆ ರೈತರದ್ದು ಏನಪ್ಪಾ ಅಂದ್ರೆ ರೈತರಿಗೆ ಹೆಂಗ್ ಗೊತ್ತಿರುತ್ತೆ, ಅಯ್ಯೋ ಇದಕ್ಕೇನು ಆಗ್ಬಿಡ್ತು ಅಂತ ಹೇಳ್ತಾರೆ.
ಹೌದು. ಹಾಂ
ಈಗ ಡಾಕ್ಟರ್ ಕರ್ಕೊಂಡ್ ಬಂದಾಗ ಈ ಕೊಳೆ ರೋಗ ಬಿದ್ದೈತೆ ಕಣಪ್ಪ, ಇದು ಸುಳಿ ಕೊಳಿತೈತೆ ಅಂತ, ಈಗ ಹಿಂಗಾಗ್ಬಿಟ್ಟು ಇದಾಗುತ್ತೆ.
ಹಾಂ ಹಾಂ ಹಾಂ
ಅದನ್ನೇ ಮಾಡ್ತೀವಿ ಅಂದ್ರೆ ನಾವು ಕಡ್ದಾಕ್ಬಿಡ್ತೀವಿ.
ಹ್ಞೂ
ಒಂದ್ ಗಿಡದಿಂದ ಮತ್ತೆ ಇನ್ನೊಂದ್ ಗಿಡಕ್ಕೆ ಹೋಗ್ಬಾರ್ದಲ್ಲ.
ಹೌದು
ನೋಡಿ ಪಕ್ಕದಲ್ಲಿ ಲೋಡ್ ತಾಣ್ತಾ ಇದೆ ಗಿಡ, ಲೋಡ್ ತಾಣ್ತಾ ಇದೆ, ಏನಾಗುತ್ತೆ ಅಂದ್ರೆ ಇದಕ್ಕೆ ಅಟ್ಯಾಚ್ ಆಗ್ಬಿಡುತ್ತೆ.
ಹೌದು, ಚೆನ್ನಾಗಿದೆ. ಹಾಂ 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 ಕರೆಕ್ಟ್.
ಹಂಗಾಗಿ ನಾವೇನ್ ಮಾಡ್ತೀವಿ, ತೆಗೆದಾಕ್ಬಿಡ್ತೀವಿ.
ಹ್ಞೂ
ನೋಡಿ ಇಲ್ಲಿ ಈ ಪಕ್ಕದಲ್ಲಿ ಎಲ್ಲ ಲೋಡ್ ತಾಣ್ತಾ ಇದೆ, ಇದೊಂದು ಗಿಡ ಹಿಂಗಾಗಿದೆ, ಇದನ್ನ ತೆಗೆದಾಕ್ಬಿಡ್ತೀವಿ.
ಹಾಂ ಹ್ಞೂ ಹಾಂ ಅಂದರೆ ಪ್ರೈಮರಿಯಲ್ಲಿ ಸ್ಟಾರ್ಟಿಂಗಲ್ಲಿ ಮೆಡಿಸಿನ್ ಕೊಡ್ತೀರಾ, ವಾಸಿ ಆಗಲಿಲ್ಲ ಅಂದರೆ ಅದನ್ನು ನೀವು ಬುಡಕತ್ತ ತೆಗೆದು ಹಾಕ್ಬಿಡ್ತೀರ.
ಹೌದು ಹೌದು, ಕೊಟ್ಟಾಗಿದೆ, ಅದು ಕಂಟ್ರೋಲ್ ಆಗ್ತಾ ಇಲ್ಲ, ಅದನ್ನು ತೆಗೆದಾಕ್ಬೇಕಷ್ಟೇ, ಬುಡಕ್ ಕಡ್ದಾಕ್ಬಿಡ್ತೀವಿ.
ಹಾಂ ಹಾಂ ಈಗ ಅದು ಈಗ ಒಂದು ಗಿಡ ನೋಡ್ಕೊಂಡ್ರೆ ಮತ್ತೆಲ್ಲ ತೋಟ ಪೂರ್ತಿ ಆಗುತ್ತೆ.
ಹೌದೌದು, ಎಲ್ಲ ಗಿಡಕ್ಕೂ ಹೋಗುತ್ತೆ ಅಂತೇಳಿ ಇದನ್ನ ಕಡ್ದಾಕ್ಬಿಡ್ತೀವಿ.
ಒಳ್ಳೆ ಉದ್ದೇಶ. ಹ್ಞೂ
ಬುಡ ಕೊಳ್ತೋಯ್ತು,
ಬುಡ ಕೊಳ್ತೀರ ಅದಕ್ಕೆ ಹೇಳಿ, ಪರವಾಗಿಲ್ಲ, ಹೇಳಿ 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 ಎಕ್ಸ್ಪ್ಲೇನ್ ಮಾಡಿ.
ಬುಡ ಕೊಳ್ತೋಯ್ತು ಇದು. ಏನಂದ್ರೆ ಇದಕ್ಕೆ ಮೆಡಿಸಿನ್ ಡಾಕ್ಟ್ರು ಹೇಳಿದ ಪ್ರಕಾರ ಹಾಕಿದ್ವಿ, ಆದ್ರೂ ಅದನ್ನ ಕಿತ್ತಾಕಿಲ್ಲ.
ಹಾಂ ಹಾಂ
ನೋಡ, ಜಸ್ಟ್ ಕಾಯಿನೂ ಅಲ್ಲೇ ಬಂದೈತಿ.
ನೋಡಿ, ಅಂದ್ರೆ ಮೆಡಿಸಿನ್ಗೆ ಕ್ಯೂರ್ ಆಗಿ ಕಾಯಿ ಬಿಟ್ಟಿದೆ ಆಲ್ರೆಡಿ.
ಹಾ ಹೌದು, ಅಲ್ಲೇ ಬಿಟ್ಟಿದೆ ಕಾಯಿ.
ಹಾಂ
ನಾವೇನಂದ್ರೆ ಎತ್ತಕ್ಕೆ ಹೋಗಿಲ್ಲ, ಯಾಕಂದ್ರೆ ಬೇರುಗಳು ಇದಾಗ್ತಾವ ಅಂತೇಳಿ ಹಂಗೆ ಕೈ ಬಿಟ್ಟಿದ್ವಿ.
ಹಾಂ ಹಾಂ
ಹಂಗಾಗಿ ಸೊ ಬನ್ನಿ, ಇದು ನೋಡಿ, ಇದು ಏನಪ್ಪಾ ಅಂದ್ರೆ ಇದು ಗಂಡು ಗಿಡ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಇದ್ರ ಜೇನುಹುಳ ಬಂದ್ಬಿಟ್ಟು ಇದ್ರ ಮೇಲೆ ಕುತ್ಕೊಂಡು ಸ್ಪರ್ಶ ಮಾಡ್ತವೆ ಅಂತ ಹೇಳ್ತಾರೆ ಡಾಕ್ಟರ್.
ಹಾಂ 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 ಹಾಂ
ಯಾರೇ ಕೇಳಿದ್ರು ಜೇನುಹುಳ ಬಂದ್ಬಿಟ್ಟು ಇದ್ರ ಮೇಲೆ ಕುತ್ಕೊಂಡು ಇದೇನ್ ಕಾಯಿ ಬಿಡಲ್ಲ, ಬರೀ ಹೂವು ಅಷ್ಟೇ.
ಹಾಂ ಓ,
ಇದೇನೋ ಇದೆಲ್ಲದನ್ನು ಸಾಕೋದು ಈ ಗಿಡ.
ಗಂಡು ಗಿಡ ಇರ್ಲೇಬೇಕು ಇದು.
ಹೌದು, ಇರ್ಲೇಬೇಕು ಈಗ.
ಹಾಂ ಪರಾಗಸ್ಪರ್ಶ ಆಗಿ ಕಾಯಿ ಹೂವು ಚೆನ್ನಾಗಿ ಬರುತ್ತೆ, ಕಾಯಿ ಚೆನ್ನಾಗಿ ತಗೊಳುತ್ತೆ.
ಹೌದು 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 ಹೌದು, ಈಗ ಅದು ತಗೊಳತ್ತೆ ಅಂತೇಳಿ ಈ ಒಂದು ಸುಮಾರು ಒಂದು 12-13 ಗಿಡ ಇದಾವೆ.
ಹಾಂ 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 ಹಾಂ
ಇವನ್ನ ನಾವು ಕಿತ್ತಾಕಕ್ಕೆ ಹೋಗಲ್ಲ.
ಈ ರೈತರು ಕೆಲವ್ರು ಗೊತ್ತಿಲ್ದಾರೆ ಏನಾಗ್ತಾರೆ, ಇದು ಬೇರೆ ಗಿಡ.
ಅಯ್ಯೋ ಬರೀ ಹೂವು ಹಿಡ್ದ್ಬಿಟ್ಟೈತೆ, ಇದೇನ ಇದಕ್ಕೇನ್ ಆಗೈತೆ ಅಂತಾರೆ.
ಹಾಂ ಹಾಂ ಇರ್ಲೇಬೇಕು.
ಇದು ಗಂಡು ಗಿಡ, ಇದಿರ್ಲೇಬೇಕು. ಹೌದು, ಈ ಗಿಡದ ಮೇಲೆ ಕುತ್ಕೊಂಡು ಮತ್ತೆ ಇದ್ರಾಗ ಬಂದು ಕುತ್ಕೊಳ್ತವೆ.
ಹೌದು.
ನೋಡಿ, ಎಲ್ಲ ಇವಾಗ ಲೋಡ್ ಕಾಣ್ತಾ ಇದೆ.
ಹೌದು. ಸೊ ಅಡಿಕೆ ಗಿಡನೂ ಚೆನ್ನಾಗಿದೆ.
ಹೌದು ಹೌದು, ಅಡಿಕೆ ಗಿಡ ಚೆನ್ನಾಗಿದೆ ನೋಡಿ, ಲೋಡ್ ತಾಣ್ತಾ ಇದೆ.
ಹಾಂ ಹಾಂ. ಹೌದು.
ಈ ಹೆಂಗಪ್ಪ ಅಂದ್ರೆ ನೋಡಿ, ಲೋಡ್ ಮೇಲೆ ಹೋಗ್ತಾ ಇದೆ, ಲೋಡ್ ತಗೊಂಡಂತ ಸ್ಟೆಪ್ ಆನ್ ಸ್ಟೆಪ್ ಹೋಗ್ತಾ ಇದೆ.
ಹ್ಞೂ. ಹೌದು. ಹಾಂ
ರೈತರಿಗೆ ಏನಪ್ಪಾ ಅಂದ್ರೆ ಇದಕ್ಕೆ ತಕ್ಕಂತೆ ರೇಟ್ಗಳು ಸಿಕ್ಕರೆ ರೈತರು ಏನಾದ್ರೂ ಒಂದು ಮಾಡಕ್ಕೆ ಇದಾಗುತ್ತೆ.
ಹಾಂ. ಹೌದು.
ಇವಾಗ ರೈತರುಗಳು ಬಂಡವಾಳಕ್ಕೆ ಮಾಡ್ತಾರೆ, ಅದಕ್ಕೆ ಸರಿಯಾದ ಬೆಲೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಅಯ್ಯೋ ಏನ್ ಮಾಡಿದ್ರು ಇದೆ ರೈತರು ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಏನ್ ಮಾಡ್ತಾರೆ, ಎಲ್ಲ ಗಂಟು ಮುಟ್ಟು ಕಟ್ಟಿ ಬೆಂಗಳೂರು ಕಡೆಗೆ ಹೋಗ್ತಾರೆ.
ಹಾಂ ಹಾಂ ಹಾಂ. ಈಗ ಏನಾಯ್ತಂದ್ರೆ ಕಾಯಿಲೆಗಳು ಬಂದಾಗ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟು ನಿರ್ವಹಣೆ ಮಾಡೋದಾಗ್ಲಿ.
ಹೌದು ಹೌದೌದು ಹೌದು ಹೌದು. ಇವಾಗ ನಮ್ದೇ ತಗೊಳ್ರಿ, ಕಾಯಿಲೆಗಳು ಏನಾದ್ರು ಬಂದ್ರೆ ನಮ್ಗೆ ತಡ್ಕೊಳಕ್ ಆಗಲ್ಲ.
ಹಾಂ. ಹೌದು.
ಇವಾಗ ಇದೇನಪ್ಪ ಅಂದ್ರೆ ಚಿಕ್ಕ ಮಗು ಇದ್ದಂಗೆ, ಈ ದೊಡ್ಡ ಗಿಡ ಆದ್ರೂ ಚಿಕ್ಕ ಮಗು ಇದ್ದಂಗೆ.
ಹಾಂ ಹಾಂ
ಇದೇನು ಇದು ಮುಟ್ಟಿದ್ರೆ ಮುನಿಯ ಅಂತಾರಲ್ಲ ಹಂಗೆ, ಆ ತರ ಮೇಂಟೆನೆನ್ಸ್ ಮಾಡ್ಬೇಕಿತ್ತು.
ಹಾಂ ಹಾಂ ಹಾಂ
ಬಹಳ ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗೆ ಇದಾಗುತ್ತೆ.
ಹಾಂ. ಹ್ಮ್. ಅದೇನಂದ್ರೆ ಗಿಡಗಳು ಕಿತ್ತಾಕ್ತಾ ಬಿಟ್ಟಾಗ ಕಾಯಿಲೆಗಳು ತೋಟ ಎಲ್ಲ ತುಂಬಾ ಆಗ್ಬಿಟ್ಟು ತೋಟನ ಬಿಟ್ಟು ಕೆಲವರು ಬೆಳೆ ಬೆಳೆಯೋದನ್ನ ಸ್ಟಾಪ್ ಮಾಡ್ತಾರೆ. ಅಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಅಂತ ರೈತರುಗಳಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಪಾಪ ಈಗ ಸರ್ಕಾರದಿಂದನ ಆ ಥರ ಏನಾದರೂ ರೈತರುಗಳಿಗೆ ಆ ರೋಗ ಬಿದ್ದು ಗಿಡ ಹಾಕಿ ಪಾಪ 2000 3000 ಗಿಡಗಳು ಹಾಕಿ ಅವ್ರು 3-4 ಲಕ್ಷ ಗಟ್ಟಲೆ ಖರ್ಚು ಮಾಡಿ ಪಾಪ ರೈತರುಗಳು ಲಾಸ್ ಆದಾಗ ಏನ್ ಮಾಡ್ತಾರೆ ಹೇಳಿ, ಸರ್ಕಾರದವರನ್ನು ಈಗ ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಎಲ್ಲ ಫ್ರೀ ಫ್ರೀ ಅಂತ ಹೇಳ್ತಾರೆ.
ಹ್ಮ್. ಹೌದು. ಹ್ಮ್. ಹೌದು.
ಈಗ ರೈತರಿಗೆ ಏನಾದ್ರೂ ಒಂದು ಬೆಂಬಲ ಬೆಲೆ ಕೊಟ್ಟು ಅಕಸ್ಮಾತ್ ಏನಾದ್ರೂ ಮಿಸ್ಟೇಕ್ ಆಗಿ ರೋಗಗಳು ಬಂದಾಗ ಈಗ ರೈತರುಗಳಿಗೆ ಏನಾದ್ರೂ ಒಂದು ಪರಿಹಾರದ ಮುಖಾಂತರನಾದ್ರೂ ಅವ್ರಿಗೆ ಇದನ್ನು ಮಾಡಿದ್ರೆ ಪಾಪ ರೈತರನ್ನು ಉಳ್ಕೊಂತಾನೆ.
ಹ್ಮ್. ಹೌದು. ಹೌದು. ಹ್ಮ್ ಹ್ಮ್.
ಇವ್ರು ಏನಪ್ಪಾ ಅಂದ್ರೆ ಸೊ ಏನು ಇದು ಮಾಡಲ್ಲ, ರೈತರಿಗೆ ಬೆಂಬಲ ಬೆಲೆನಾದ್ರೂ ಕೊಡಲ್ಲ, ಅದನ್ನು ಮಾಡಲ್ಲ.
ಹಾಂ
ಏನಪ್ಪಾ ಅಂದ್ರೆ ಈಗ ನೋಡಿ ಸರ್ಕಾರನೇ ಈ ಹೆಂಗಪ್ಪ ಆಗ್ಬಿಟ್ಟಿದೆ ಅಂದ್ರೆ ರೈತರಿಗೆ ಬೆನ್ನೆಲುಬು ಅಂತಾರೆ, ರೈತರನ್ನೇ ಬೆನ್ ಮುರಿಯಂಗ್ ಹೊಡಿತಾರೆ, ಹಂಗ ಆಗ್ಬಿಡೈತಿ ಇವಾಗ.
ಹಾಂ ಹಾಂ. <laughs> ಹೌದು. ಕರೆಕ್ಟು.
ಹಾ, ಹಿಂಗ ಆಗ್ಬಿಡೈತಿ.
ಹಾಂ ಹಾಂ.
ರೈತರುಗಳಿಗೆ ಇನ್ನೇನ್ ಮಾಡೋದು ಹೇಳ್ರಿ?
ಈಗ ಆಮೇಲೆ ಏನಾಗುತ್ತಂದ್ರೆ, ಸೊ ಕಾಯಿಲೆ ಬಂದಾಗ ಒಂದ್ ಎರಡ್ ಮೂರ್ ಟೈಮ್ ಅಂದ್ರೆ ಈಗ ಎಲ್ಲ ಬಿಟ್ಬಿಟ್ಟು ಬೆಂಗಳೂರು ಕಡೆ ಹೋಗ್ಬಿಡ್ತಾರೆ.
ಬೆಳೆದಕ್ಕೆ ಒಳ್ಳೆ ರೇಟ್ ಕೊಟ್ಟರು.
ಹೌದು, ಮತ್ತೆ ಇನ್ನೇನ್ ಮಾಡ್ತಾರೆ ಹೇಳ್ರಿ? ಈಗ 3-4 ಲಕ್ಷ ಖರ್ಚು ಮಾಡ್ಬಿಟ್ಟು ಬೋರ್ ಹಾಕ್ಸಿ, ಈಗ ಬೋರ್ ಬೀಳಿ ಒಂದರ ಬೀಳಿಲ್ಲ ಅಂದ್ರೆ ಎರಡರಾಗ ಈಗ ನಮ್ದು ಬಯಲ್ಸೀಮೆ, ಇಲ್ಲಿ ಯಾವ್ದು ಡ್ಯಾಮ್ ಇಲ್ಲ, ಚೆಕ್ ಡ್ಯಾಮ್ ಇಲ್ಲ, ಕೆರೆ ಇಲ್ಲ, ಸಮುದ್ರ ಇಲ್ಲ, ಏನಿಲ್ಲ.
ಹಾಂ ಹಾಂ. ಹೌದು. ಹ್ಮ್ ಹ್ಮ್. ಹೌದು.
ಈಗಂದ್ರೆ 1.25 ಇಂಚು, 1.5 ಇಂಚು, 2 ಇಂಚು ಒಳಗೆ ನಮ್ದು ನೀರು, ಅದರಲ್ಲೇ ರೈತರುಗಳು ಮೇಂಟೈನ್ ಮಾಡಕ್ಕಂತ ಇದನ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಾಪ ಅವ್ರು ಹಾಕಿದ ಬೆಳೆಗೇನೆ ಬೆಂಬಲ ಬೆಲೆ ಸಿಗ್ಲಿಲ್ಲ, ಆಮೇಲೆ ರೋಗಗಳು ಜಾಸ್ತಿ.
ಹ್ಮ್
ಇವಾಗ ನೀರುಳ್ಳಿನೇ ತಗೊಳ್ರಿ, ಈಗ ತುಂಬಾ ನೀರುಳ್ಳಿ ರೇಟ್ ಆಯ್ತು ಅಂತ ಹೇಳಿ ಪಾಪ ರೈತರು ಹಾಕಿದ್ದಾರೆ.
ಹ್ಮ್. ಹೌದು.
ಈಗ ನೀರುಳ್ಳಿ ರೇಟ್ ಇಲ್ಲ, ಏನ್ ಮಾಡ್ತಾರೆ ರೈತರುಗಳು?
ಹ್ಮ್.
ಅಲ್ಲೇ ಹೊಲದಲ್ಲೇ ಬಿಟ್ಬಿಡ್ತಾರೆ.
ಹೌದು.
ಹಿಂಗಾಗ್ಬಿಟ್ಟು ರೈತರುಗಳು ಹೆಂಗೆ ಮೇಲೆ ಬನ್ನಿ ಅಂದ್ರೆ ಹೆಂಗ್ ಬರ್ತಾರೆ ಹೇಳ್ರಿ?
ಹ್ಮ್.
ಹಂಗೆ ಆಗ್ಬಿಟ್ಟದೆ ಇವಾಗ.
ಈ ಬೆಳೆ ಅದಕ್ಕಿಂತ ಎಲ್ಲ ಸೆಕ್ಯೂರಿಟಿ ಕೆಲಸನ ಗಾರ್ಮೆಂಟ್ಸ್ಗೆ ಹೋಗಿ.
ಹೌದು ಹೌದು, ಹೋಗ್ತಾರೆ. ಈಗ ಸೆಕ್ಯೂರಿಟಿ ಕೆಲ್ಸಕ್ಕಾದ್ರೂ ಹೋಗ್ತಾರೆ.
ಹಾಂ ಹಾಂ
ಈಗ ಇನ್ನೊಬ್ರ ಮನೆ ಕೂಲಿ ಕೂಲಿ ಮಾಡಕ್ಕಾದ್ರೂ ಹೋಗ್ಲೇಬೇಕು.
ಹೌದು.
ಈಗ ರೈತರು ಹಂಗ ಆಗ್ಬಿಟ್ಟೈತೆ, ರೈತರ ಪರಿಸ್ಥಿತಿ ಹಂಗ ಆಗ್ಬಿಟ್ಟೈತೆ.
ಹಾಂ
ಕೂಲಿ ಮಾಡಾದ್ರೂ ತಂದು ಹೊಲಕ್ ಬಂಡವಾಳ ಹಾಕ್ತಾರೆ.
ಹಾಂ ಹ್ಞೂ ಹಾಂ
ಅದ್ರಾಗ ಇಲ್ಲದಕ್ಕೆ ಇನ್ನೇನ್ ಮಾಡ್ತಾರೆ, ಗಂಟು ಮುಡ ಕಟ್ಕೊಂಡು ಬೆಂಗಳೂರು ಕಡೆಗೆ ಹೋಗ್ತಾರೆ. ಅದಕ್ಕೆ ಈಗ ಸರಿಯಾದ ಸರ್ಕಾರದ ಕಡೆಯಿಂದ ಯಾವ್ದಾದ್ರು ಒಂದು ಪರಿಹಾರದ ಮುಖಾಂತರನಾದ್ರೂ ರೈತರಿಗೆ ಯಾವ್ದಾದ್ರು ಒಂದು ಲಾಸ್ ಆದಾಗ ಅವನಿಗೆ ಪರಿಹಾರದ ಮುಖಾಂತರ ಏನಾದ್ರು ಕೊಟ್ರೆ ಅವನಿಗೂ ಒಂದು ಏನೋ ಒಂದು ಹೆಲ್ಪ್ ಆಗುತ್ತಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವನು ಅವ್ನ ರೈತ ಏನ್ ಪೂರ್ತಿ ಕೊಡ್ರಿ ನೀವು ಅಂತ ಕೇಳಲ್ಲ, ಹಾಕಿರೋ ಬಂಡವಾಳ ಪೂರ್ತಿ ಕೊಡ್ರಿ ಅಂತ ಏನ್ ಕೇಳಲ್ಲ.
ಹೌದು.
ಆ ರೈತರುಗಳು ಬಹಳ ಕಷ್ಟ ಐತೆ.
ಅದಕ್ಕೆ ಹೌದು.
ಹಾ,
ಸರಿ ಅಣ್ಣ, ಈಗ ನೀವು ಪಪ್ಪಾಯ ಹಾಕಿದ್ರ ಆಲ್ರೆಡಿ ನಿಮ್ದು ಕಾಯಿ ಕಾಣ್ತಾ ಇದೆ ಎಲ್ಲ ಕಡೆನೆ.
ಹೌದು
ಇನ್ನೇನೇ ಒಂದು ತಿಂಗಳೊಳಗೆ ಹಣ್ಣು ಸ್ಟಾರ್ಟ್ ಆತಂತ ಅನ್ಕೊಂತೀನಿ.
ಹೌದು
ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂದ್ರೆ ವ್ಯಾಪಾರ ಮಾಡೋರ್ಗೆ, ಸೊ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ಮ ವಿಳಾಸ ಮತ್ತೆ ನಿಮ್ಮ ನಂಬರ್ ತಿಳಿಸ್ಕೊಡಿ.
ಹೌದು. ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು, ಐಮಂಗಳ ಹೋಬಳಿ, ಗೊಲ್ಲಹಳ್ಳಿ.
ಹ್ಮ್ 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 ಹ್ಮ್
ನಮ್ದು ಯರ್ಬಳ್ಳಿ ಪೋಸ್ಟು. ನಮ್ಮದು ಮೊಬೈಲ್ ನಂಬರ್ ಬೇಕಾದರೆ 8431714349.
ಹ್ಮ್
ಇನ್ನೊಂದು ಟೈಮ್ ಹೇಳ್ತೀನಿ, 8431714349.
ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಹಾಂ
ಕಾಂಟ್ಯಾಕ್ಟ್ ಮಾಡಿದರೆ ಸೊ ನಾವು ನಮ್ಮ ತೋಟ ಇರೋದು ನಮ್ಮ ಮನೆ ಹಿಂದೆಗಡೆನೆ.
ಹಾಂ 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 ಹಾಂ
ಸೊ ನಾವೆಲ್ಲಿ ಹೋಗಿರಲ್ಲ, ಇಲ್ಲೇ ಮನೆ ಹತ್ರ ಆದ್ರೂ ಇರ್ತೀವಿ, ಇಲ್ಲ ಊರಲ್ಲಾದ್ರೂ ಇರ್ತೀವಿ. ನಮ್ಮನ್ನು ಯಾವಾಗಲೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ ಅಂದರೆ ಈಗ ಏಪ್ರಿಲಿಂದ ಸ್ಟಾರ್ಟ್ ಆಗುತ್ತೆ.
ಇನ್ನೊಂದು ತಿಂಗಳು ಬರುತ್ತೆ ಪಪ್ಪಾಯಿ. ಹೌದು, ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ ಓಕೆ ಅಣ್ಣ, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ.
ಧನ್ಯವಾದಗಳು.
ಓಕೆ ಅಣ್ಣ, thank you.